ಕಳ್ಳನ್ ಮಗ ಹೆಂಗಿದಾನೆ ನೋಡಿ, ಬಿಟ್ಟಿ ಕಾರ್ಡ್ ಅಂದ್ರೆ ಮೈಯೆಲ್ಲ ಅದೇನೋ ಅಂತಾರಲ್ಲ, ಹಂಗಾಯ್ತು ಕತೆ ನನ್ನ ಮಗಂದು. ಕೊನೆಗೂ ಸಿಗಾಕೊಂಡಲ್ಲ, ಅದೇ ಖುಷಿ ನನಗಿವಾಗ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಏನು ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ನೀವು ನೋಡಿರೋ ಹಾಗೆ ನನ್ನ ಕಾರ್ಡು ಸ್ಕ್ಯಾಮ್ ಆಗಿದೆ ನನ್ನ ಜೊತೆಗೆ. ಆಫೀಸಲ್ಲಿದ್ದೆ, ಸಡನ್ನಾಗಿ ಒಂದು ಮೆಸೇಜ್ ಬರುತ್ತೆ, 1000 ರುಪೀಸ್ ಡೆಬಿಟೆಡ್ ಅಂತ. ನಾನು ನನ್ನ ಫ್ರೆಂಡಿಗೆ ಕಾರ್ಡ್ ಕೊಟ್ಟಿದ್ದೆ, ಅವನೇನಾದರೂ ಸ್ವೈಪ್ ಮಾಡೋದನ್ನ ಅಂತ ಅಂದ್ಕೊಂಡೆ. ಫೋನ್ ಮಾಡಿದೆ, ಇಲ್ಲ ಕಣೋ ಅಂತಂದ. ಬಟ್ ಆಮೇಲೆ ನೋಡಿದ್ರೆ ಗೊತ್ತಾಯಿತು ಇದು ಆ ಕಾರ್ಡೇ ಅಲ್ಲ, ಇದು ಯಾವುದೋ ಬೇರೆ ಕಾರ್ಡು ಅಂತ. ನನ್ನ ಹತ್ರ ಒಂದು 4 ಕಾರ್ಡ್ ಇದೆ ಕ್ರೆಡಿಟ್ ಕಾರ್ಡ್ಸು. ಸೊ ಅದರಲ್ಲಿ ಒಂದು ಕಾರ್ಡು ಯಾವುದು ನನ್ನ ಹತ್ರನೇ ಇತ್ತು ಅಂತ ಆ ಕಾರ್ಡಲ್ಲಿ 1000 ರೂಪಾಯಿ ಸ್ವೈಪ್ ಮಾಡಿದ್ದಾರೆ. ಸ್ವಲ್ಪ ಹೊತ್ತಾಗಿದ್ದ ತಕ್ಷಣ, ಕೇವಲ ಒಂದು 2-3 ನಿಮಿಷ ಆಗಿದ್ದ ತಕ್ಷಣ ಮತ್ತೆ 3000 ಸ್ವೈಪ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಟೋಟಲಾಗಿ 4000 ರೂಪಾಯಿ ಸ್ವೈಪ್ ಮಾಡಿದ್ದಾರೆ. ಒಂದು ಸೆಕೆಂಡು ಕೈ ಕಾಲೆಲ್ಲ ಹಿಂಗೆ ನಡ್ಗಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಆಮೇಲೆ ನನ್ನ ಬೆನ್ನು ಹಿಂದ್ಗಡೆ ಆಲ್ಮೋಸ್ಟ್ ಅಲ್ಲಿ L7 L8 ಅನ್ಸುತ್ತೆ, ಅಲ್ಲಿ ಒಂದು ಸೆಕೆಂಡು ಹ್ಯಾಮರ್ ತೊಗೊಂಡು ಹೊಡೆದಂಗೆ ಆಯಿತು. ಯಾಕೆ ಈ ಥರ ಆಯಿತು ಅಂತ ನನಗೆ ಗೊತ್ತಿಲ್ಲ. ಪ್ರಾಬಬ್ಲಿ ಟೆನ್ಷನ್ ಸಡನ್ನಾಗಿ ತೊಗೊಂಡು ಗಾಬರಿ ಆಗಿದ್ದಕ್ಕೇನೋ ನನಗೆ ಗೊತ್ತಿಲ್ಲ. ಬಟ್ ಎಸ್, ಆಯಿತು, ತುಂಬಾ ಬೇಜಾರಾಯಿತು. ಆಮೇಲೆ ಏನು ಮಾಡಬೇಕು ಅಂತ ಒಂದು ಸೆಕೆಂಡಿಗೆ ನನಗೆ ಅರ್ಥ ಆಗಲಿಲ್ಲ. ಅಪ್ಲಿಕೇಶನ್ ಓಪನ್ ಮಾಡಿದೆ, SBI card, ಸೀದಾ ಅಲ್ಲಿ ಹೋಗಿ OTP ಹಾಕಿ ಅದು ಸೀದಾ ಆ ಪೇಜಿಗೆ ತೊಗೊಂಡೋಗಿ ಅಲ್ಲಿ ಏನು ಮಾಡಬೇಕು ಅಂತಲೇ ಒಂದು ಸೆಕೆಂಡಿಗೆ ನಾನು ಬ್ಲ್ಯಾಂಕ್ ಆಗೋದೆ. ನಂಗೆ ಏನು ಮಾಡಬೇಕು ಅಂದರೆ ಗೊತ್ತಾಗಲಿಲ್ಲ. ಒಂದು ಕಡೆಯಿಂದ 1000 ರೂಪಾಯಿ, ಇನ್ನೊಂದು ಕಡೆಯಿಂದ 3000 ರೂಪಾಯಿ. ಒಂದು ಹಾಯ್ ಇಲ್ಲ, ಒಂದು ಬಾಯ್ ಇಲ್ಲ, ಒಂದು thanks ಇಲ್ಲ. <laughs> ಡೆಬಿಟ್ ಆಯಿತು. ಫುಲ್ ಅಂದರೆ ಫುಲ್ಲು. ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಕಡೆಯಿಂದ AC ಇದೆ ನಮ್ಮ ಆಫೀಸಲ್ಲಿ, ಬೆವರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ, ಬೆವರೇ ಸ್ಟಾರ್ಟ್ ಆಗ್ಬಿಡುತ್ತೆ. ನನಗೆ ಗೊತ್ತಿಲ್ಲ ಇನ್ನೇ ಸ್ವೈಪ್ ಮಾಡ್ತಾರೆ ಅಂತ, ಕಂಪ್ಲೀಟ್ ಫ್ರಾಡು. ಆಮೇಲೆ ಏನಾಯಿತು ಅಂತಂದರೆ, ತಕ್ಷಣ ನಾನು ಅಪ್ಲಿಕೇಶನಿಗೆ ಹೋಗಿ ಲಾಕ್ ಮಾಡಿದೆ. ಕಾರ್ಡ್ ನಂಬರು ನನಗೆ ಗೊತ್ತಿಲ್ಲ, ಯಾಕಂದರೆ ಕಾರ್ಡ್ ನನ್ನ ಹತ್ರ ಇಲ್ಲ ಅಲ್ಲ. ಇಲ್ಲಿ ಮ್ಯಾಟ್ರ್ ಏನಂತಂದರೆ, ನಾನು ಹೇಳ್ತೀನಿ ಏನಾಯಿತು ಅಂತ. ಮೆಸೇಜ್ ಬಂತು, ನಾನೇನು ಮಾಡಿದೆ, ಫಸ್ಟು ಡೆಬಿಟ್ ಮೆಸೇಜ್ ನೋಡಿದ ತಕ್ಷಣ ಅಪ್ಲಿಕೇಶನಿಗೆ ಹೋಗ್ಬಿಟ್ಟು ಬ್ಲಾಕ್ ಮಾಡಿದೆ ಕಾರ್ಡ್ನ. ಸೊ ಕಾರ್ಡ್ ಬ್ಲಾಕ್ ಮಾಡಿದ ನಂತರನೂ ಒಂದು 2 ಅವರ್ಸ್ ಆದ ನಂತರ ಮತ್ತೆ ಅದೇ ಕಾರ್ಡಿಂದ ಸ್ವೈಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸ್ವೈಪ್ ಅಂತಂದರೆ ಸ್ವೈಪ್ ಮಾಡಿ ATM pin card ಹಾಕಂಥದ್ದಲ್ಲ. ಇಲ್ಲೇನು ಮಾಡಿದ್ದಾರೆ ಅಂತಂದರೆ, they have tap. For example card ಏನಿರುತ್ತಲ್ಲ ಅದನ್ನು ಟ್ಯಾಪ್ ಮಾಡಿದ್ರೆ ನೀವು ಪೇಮೆಂಟ್ ಮಾಡ್ಬೋದು. 5000 ಲಿಮಿಟ್ ಇರುತ್ತೆ. ಮುಂಚೆ 3000 ಇತ್ತು, ಇವಾಗ 5000 ಮಾಡಿದ್ದಾರೆ. ಸೊ ಅದನ್ನು ನಾನು ಆಫ್ ಮಾಡಿದ್ದಿಲ್ಲ, ಯಾಕಂದರೆ ನಾನು ಡೈಲಿ ನನ್ನ ಎಕ್ಸ್ಪೆನ್ಸಸ್ನ ನಾನು ಆ ಒಂದು ಕಾರ್ಡನ್ನು ಯೂಸ್ ಮಾಡ್ತಿದ್ದೆ. ಫೈನಲಿ ಬ್ಲಾಕ್ ಮಾಡಿದೆ. ಬ್ಲಾಕ್ ಮಾಡಿದ ನಂತರ ಕೂಡ ಮತ್ತೆ ಇವರು ಆ ಕಾರ್ಡ್ನ ಸ್ವೈಪ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಪ್ರಯತ್ನ ಕಂಪ್ಲೀಟ್ ಆಗಿಲ್ಲ, ಯಾಕಂದರೆ ಡಿಕ್ಲೈನ್ ಆಗಿರೋದ್ರಿಂದ ಕಾರ್ಡು ಸ್ವೈಪ್ ಆಗಲಿಲ್ಲ. ಸೊ ಇದಾಗಿದ್ದು 21ನೇ ತಾರೀಕು. ಸೊ ನಾನು ಇವಾಗ ಮಾತಾಡ್ತಿರೋದು ನಿಮ್ಮ ಹತ್ರ 21ನೇ ತಾರೀಕು ಆಗಿರೋಂಥ ಇನ್ಸಿಡೆಂಟ್ ಬಗ್ಗೆ. ಕಾರ್ಡ್ ಸ್ವೈಪ್ ಆದ ನಂತರ ನನಗೆ ಒಂದು ಮೆಸೇಜ್ ಬರುತ್ತೆ, ಸೇಯಿಂಗ್ that Shri Mallikarjuna service ಅಂತ ಹೇಳಿ ಅಂತ. ನಾನು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದೆ, ಇದು ಮಲ್ಲಿಕಾರ್ಜುನ ಸರ್ವಿಸ್ ಅಂತಂದರೆ ಎಲ್ಲಿ ಏನು ಅಂತಂತಂದು ನೋಡಿದೆ, ಸ್ವಲ್ಪ ರಿಸರ್ಚ್ ಮಾಡಿಬಿಟ್ಟು ನೋಡಿದೆ. ನೋಡಿದಾಗ ನನಗೆ ಗೊತ್ತಾಯಿತು ಇದು MS Palya ಹತ್ರ ಇರುವಂಥ ಒಂದು ನಯರಾ ಫ್ಯೂಯಲ್ ಸ್ಟೇಷನ್ನು. ಸೊ ಅಲ್ಲಿಗೆ ನಾನು ಏನು ಮಾಡಿದೆ, ಇಮಿಡಿಯೇಟಾಗಿ ಆ ಒಂದು ಗೂಗಲಲ್ಲಿ ಅವ್ರ ನಂಬರ್ ತೊಗೊಂಡೆ, ನಾನು ಅವ್ರಿಗೆ ಕಾಲ್ ಮಾಡಿದೆ. ಸರ್, ನನಗೆ ಬೈ ಎನಿ ಚಾನ್ಸ್ ಒಂದು ಹೆಲ್ಪ್ ಮಾಡ್ಬೋದಾ ಅಂತ ಕೇಳಿದೆ.
ಅವ್ರು ಏನೂ ಮಾತಾಡಲಿಲ್ಲ. ಎಸ್ ಸರ್, ಹೇಳಿ ಸರ್ ಅಂತಂದರು. ಸರ್, ಈ ಥರ ಈ ಥರ ಹಿಂಗೆ ಸ್ವೈಪ್ ಮಾಡಿದ್ದಾರೆ ಈಗ ತಾನೇ ಕಾರ್ಡು, ಅದು ಯಾರು ಅಂತ ಗೊತ್ತಾಗಬೇಕಿತ್ತು, ನನಗೆ CCTV footages ಏನಾದರೂ ಸಿಗುತ್ತಾ ಅಂತ ಕೇಳಿದೆ. ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, ವಿತಿನ್ ನಾನು ಕೇಳಿ ಕೇವಲ ಒಂದು 10 ನಿಮಿಷದಲ್ಲೇ ಅವ್ರು ನನಗೆ CCTV footage ತಕ್ಕೊಟ್ಟಿದ್ದಾರೆ. ಸೊ ಈ CCTV footage ಮುಖಾಂತರ ನನಗೆ ಗೊತ್ತಾಯಿತು ಯಾರು ಸ್ವೈಪ್ ಮಾಡಿದ್ದು ಕಾರ್ಡ್ ಅಂತ. ಯಾಕೆಂದರೆ it's unknown person, ನನಗಂತೂ ಗೊತ್ತಿಲ್ಲ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಅದೊಂದು ಕ್ಯಾಬು ಇಲ್ಲಿದೆ ನೋಡಿ, ವಿಡಿಯೋನ ನಾನು ನಂಬರ್ ಪ್ಲೇಟ್ ಬ್ಲರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಯಾಕೆಂದರೆ I don't want leak the information. So ಈ ವಿಡಿಯೋದಲ್ಲಿ ಇನ್ನೊಂದೇನಂತಂದರೆ ಸ್ನೇಹಿತರೆ, ಕಳ್ಳ ಯಾರು ಅಂತ ಗೊತ್ತಾಯಿತು, ಅವ್ನ ನಂಬರು ಗೊತ್ತಾಯಿತು, ಅವ್ನ ನಂಬರ್ ತೆಗ್ಸಿ ನಾನು ಡೀಟೇಲ್ಸ್ನು ತೆಗ್ಸಾಯ್ತು, ಯಾರು ಏನು ಅಂತಲೂ ಗೊತ್ತಾಯ್ತು ನನಗೆ. ಸೊ ಇವಾಗ ಮ್ಯಾಟ್ರ್ ಏನಂತಂದರೆ, ನಾನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಒಟ್ಟಿಗೆ ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ನಾನು ಪಾರ್ಟ್ 1 ಈ ವಿಡಿಯೋ ಬಿಟ್ಟೆ ಅಂತ ತಿಳ್ಕೊಳ್ಳಿ, ಆಯಿತಾ? ಫರ್ದರ್ ನನ್ನ ಇನ್ವೆಸ್ಟಿಗೇಷನ್ನ ನಾನು ಏನು ಮಾಡಿದೆ ಅಂತ ಅನ್ನೋದಕ್ಕಿಂತ ಮುಂಚೆನೇ ನಾನು ಈ ವಿಡಿಯೋ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಎಚ್ಚೆತ್ಕೊಂಡ್ಬಿಡ್ತಾರೆ. ಹಾಗಾಗಿ ಈ ವಿಡಿಯೋನ ನಾನು ಕಂಪ್ಲೀಟ್ ಸಿಚುವೇಶನ್ನ ನಾನು ಕ್ಲೋಸ್ ಮಾಡಿದ ನಂತರನೇ ನಾನು ಈ ವಿಡಿಯೋನ ಹಾಕೋದು. ಸೊ ಇವಾಗ ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಸಿಚುವೇಶನ್ ಎಲ್ಲ ಕಂಪ್ಲೀಟ್ ಆಗಿದೆ, ಕಳ್ಳನ ಹತ್ರನೂ ಮಾತಾಡ್ಸಾಯ್ತು, ರಿಕವರಿನೂ ಮಾಡಾಯ್ತು ಅಂತ ಅನ್ಕೊಳ್ಳಿ. ಬಟ್ ಎಸ್, ನೋಡಿ ಏನೇನಾಯಿತು ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸ್ಬೇಕು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿರೋದು. ಆ ಮನುಷ್ಯ ಕಾರ್ ಹಿಂದ್ಗಡೆನೆ ಅವ್ರ ಮೊಬೈಲ್ ನಂಬರ್ ಕೂಡ ಹಾಕಿದ್ರು. ಬಟ್ ಯಾವುದಕ್ಕೊಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡಬೇಕು ಅಂತ ನಾನೇನು ಮಾಡಿದೆ, RTOದಿಂದ ಈ ನಂಬರ್ ಡೀಟೇಲ್ಸ್ನ ನಾನು ತೆಗೆಸ್ದೆ. ನನಗೆ ಈ ಗಾಡಿ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಾಗ ನನಗೆ ಇದ್ರದ್ದು ಕಂಪ್ಲೀಟ್ ಓನರ್ಶಿಪ್ ಡೀಟೇಲ್ಸ್ ಸಿಕ್ತು. ಸೊ ಓನರ್ಶಿಪ್ ಡೀಟೇಲ್ಸ್ ಸಿಕ್ಕಿದ ಮೇಲೆ ನನಗೆ ಕನ್ಫರ್ಮ್ ಆಯಿತು ಗಾಡಿ ಮೇಲೆ ಇರೋ ನಂಬರು ಸೇಮ್ ಅಂತ. ಬಟ್ ಅದಾದಮೇಲೆ ನಾನು ಏನು ಮಾಡಿದೆ ಅಂತಂದರೆ, ನನಗೆ ಆಲ್ಮೋಸ್ಟ್ ಅಲ್ಲಿ ಒಂದು 3-4 ಡೇಸ್ ತನಕ ನನಗೆ ಬ್ಯುಸಿ ಇದ್ದೆ ನಾನು. ಪೊಲೀಸ್ ಕಂಪ್ಲೇಂಟ್ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಏನಾಯಿತು ಅಂತಂದರೆ, ನೆಕ್ಸ್ಟ್ ಡೇ 22ನೇ ತಾರೀಕು ಸಾಹೇಬರು ಮತ್ತೆ 22ನೇ ತಾರೀಕು ಅಂತಂದರೆ ನಾನು ಹೇಳೋದು ಕೇಳಿ, 21 ಬೆಳಗ್ಗೆ 4,000 ರೂಪಾಯಿ ಸ್ವೈಪ್ ಮಾಡಿದ್ರಾ, ಮಧ್ಯಾಹ್ನನೂ ಸ್ವೈಪ್ ಮಾಡಿದ್ರು, ಅನ್ಸಕ್ಸಸ್ಫುಲ್ ಆಯಿತಾ. ಅದೇ ದಿನ ರಾತ್ರಿ ಮಧ್ಯರಾತ್ರಿ ಅಂದರೆ 22nd early ಮಾರ್ನಿಂಗಿಗೆ ಒಂದು 12-1 ಗಂಟೆ ಅಷ್ಟೊತ್ತಿಗೆ ಹಾಸನ್ ಹೈವೇಲಿರುವಂಥ ಒಂದು ಫ್ಯೂಯಲ್ ಸ್ಟೇಷನಲ್ಲಿ ಮತ್ತೆ ಹೋಗ್ತಾರೆ ಫ್ಯೂಯಲ್ ಹಾಕ್ಸೋಕ್ಕೆ ಅಂತ. ಸ್ವೈಪ್ ಮಾಡ್ತಾರೆ, ಬಟ್ ಡಿಕ್ಲೈನ್ ಆಗುತ್ತೆ. <laughs> ಎಂಥ ಬುದ್ಧಿವಂತರು ಅಂತಂದರೆ, ಒಂದ್ಸತಿ ಡಿಕ್ಲೈನ್ ಆದಮೇಲೆ ಅವ್ರು ಅರ್ಥ ಮಾಡ್ಕೊಬೇಕು ತಾನೆ, ಇದು ಈ ಕಾರ್ಡಲ್ಲಿ ಬರಲ್ಲ ದುಡ್ಡು ಅಂತ. ಅಂದ್ರೂ ಬಿಟ್ಟಿಲ್ಲ ಯಪ್ಪ, ಮತ್ತೆ ಮತ್ತೆ ಸ್ವೈಪ್ ಮಾಡ್ತಾನೆ ಇದ್ರು. ನಾನು ಎಷ್ಟು ಅಂತ CCTV recordings ತೊಗೊಳ್ಳಿ ಹೇಳಿ, ಎಲ್ಲರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಹೆಂಗಿದ್ರು ಈ ಕಾರ್ಡು ಬ್ಲಾಕ್ ಆಗಿದೆ, ಇನ್ನು ಇದರಿಂದ ದುಡ್ಡು ತೆಗಿಯೋಕ್ಕಾಗಲ್ಲ ಅಂತ ಗೊತ್ತಿತ್ತು. ಬಟ್ ಈ ವ್ಯಕ್ತಿ ಎಲ್ಲೆಲ್ಲಿ ಕಾರ್ಡ್ ಸ್ವೈಪ್ ಮಾಡ್ತಿದ್ದಾನೆ, ಎಷ್ಟೆಷ್ಟೊತ್ತಿಗೆ ಕಾರ್ಡ್ ಸ್ವೈಪ್ ಮಾಡ್ತೀನಿ, ಯಾವ್ಯಾವ ಫ್ಯೂಲ್ ಸ್ಟೇಷನಲ್ಲಿ ಕಾರ್ಡ್ ಸ್ವೈಪ್ ಮಾಡ್ತೀನಿ ಅಂತ ನನಗೆ ಗೊತ್ತಾಯಿತು. ಸೊ ಒಂದು ಅರ್ಥ ಮಾಡ್ಕೊಂಡೆ, ಈ ವ್ಯಕ್ತಿ ಯಾರೋ ಸರಿಯಾಗಿ ಸ್ಕ್ಯಾಮ್ ಮಾಡಬೇಕು ಅಂತಲೇ ಇದ್ರು ಅನ್ಸುತ್ತೆ. He was literally behind this card. 22ನೇ ತಾರೀಕು ಒಂದೇ ಅಲ್ಲ, ಅದಾದ ನಂತರ 23ನೇ ತಾರೀಕಿಗೂ ಸ್ವೈಪ್ ಮಾಡ್ತಾರೆ, 24ಕ್ಕೂ ಸ್ವೈಪ್ ಮಾಡ್ತಾರೆ. ಅಷ್ಟೆಲ್ಲ ಯಾಕೆ? ಇವತ್ತು ಡೇಟ್ ಬಂದು 29ನೇ ತಾರೀಕು.
29ನೇ ತಾರೀಕು ಕೂಡ ಸ್ವೈಪ್ ಮಾಡಿದ್ದಾರೆ ಇವರು. ಅಷ್ಟೆಲ್ಲ ಯಾಕೆ, 30ನೇ ತಾರೀಕಿಗೂ ಸ್ವೈಪ್ ಮಾಡಿದ್ದಾರೆ. 30ನೇ ತಾರೀಕು ಬೆಳಗ್ಗೆ ಸ್ವೈಪ್ ಮಾಡಿದ್ದಾರೆ. ಡಿಕ್ಲೈನ್ ಅಂತ ಬಂದಿದೆ. 600 ರೂಪಾಯಿಗೆ ಸ್ವೈಪ್ ಮಾಡಿದ್ದಾರೆ ಗುರು. ಇವ್ರದ್ದು ಪ್ಯಾಟರ್ನ್ ಹೆಂಗೆ ಅಂದರೆ 1000 ರೂಪಾಯಿ, 3000 ರೂಪಾಯಿ, 2000 ರೂಪಾಯಿ. ಒಂದು thanks ಇಲ್ಲ, ಒಂದು ಹಾಯ್ ಇಲ್ಲ, ಒಂದು ಬಾಯ್ ಇಲ್ಲ. ಪ್ರೆಸಿ ನಾನು ಇನ್ನೊಂದು ಹೇಳ್ತೀನಿ ಕೇಳಿ, ನನ್ನ ಹತ್ರ ಈ ವ್ಯಕ್ತಿ ನಂಬರ್ ಇದೆ, ನಾನಾಗೆ ಫೋನ್ ಮಾಡೋಕ್ಕೆ ಹೋಗಲ್ಲ. ಏನಾಗತ್ತೆ ಅಂತಂದರೆ ಇದು ಉಲ್ಟಾ ಆಗೋದ ಚಾನ್ಸಸ್ಸು ಇರುತ್ತೆ. ಸೊ ಕಾನೂನು ಪ್ರಕಾರನೇ ನಾನು ಕ್ರಮ ಕೈಗೊಳ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ಲೀಗಲ್ ಆಗಿಯೇ ಆ್ಯಕ್ಷನ್ಸ್ ತೊಗೊತಾ ಇದ್ದೀನಿ. ಯಾಕೆಂದರೆ ನಾನು ಇಂಟರ್ಫರೆನ್ಸ್ ಆಗಿ, ನಾನೆಲ್ಲೋ ನನ್ನ ಟೆಂಪರ್ ಲೂಸ್ ಆಗಿ, ನಾನೇನೋ ಮಾಡೋಕ್ಕೆ ಹೋಗಿ ಅದೇನೇನೋ ಥರ ಆಗಿ ಪಟ್ಟಣಗೆರೆ ಶೆಟ್ ಸೀನ್ಸ್ ನನಗೆ ಬೇಡ. ಸೊ ಹಾಗಾಗಿ ಸಮಾಧಾನದಿಂದ ಇದ್ದೀನಿ. ನ್ಯಾಯ ಎಲ್ಲರಿಗೂ ಒಂದೇ. ಇಲ್ಲಿ ನನಗೆ ನ್ಯಾಯ ಸಿಗಬೇಕು. ಸ್ವೈಪ್ ಮಾಡಿರೋಂಥ ಅಮೌಂಟು ಅವ್ರು ನನಗೆ ವಾಪಸ್ ಕೊಡಬೇಕು. 30th August ಇವತ್ತು. ನಾನು ಪೊಲೀಸ್ ಸ್ಟೇಷನಿಗೆ ಹೋದೆ. ನಾನು ಸ್ವಲ್ಪ ಫ್ರೀ ಆಗಿದ್ದೆ, ಹಾಗಾಗಿ ಸ್ಟೇಷನಿಗೆ ಹೋಗಿ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದಾಗ ನನಗೆ ಅವ್ರು ಹೇಳಿದ್ದು, ನಾವು 1903ಗೆ ಕಾಲ್ ಮಾಡಬೇಕು, ಅಲ್ಲಿ ನಮ್ಮ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಬೇಕು. ಸೊ ಅವ್ರು ಏನೇ ಇದ್ರೂ ಅವರು ಲೋಕಲ್ ಸ್ಟೇಷನ್ಗೆ ಆ ಕೇಸ್ನ ಕೊಡ್ತಾರಂತೆ. ಸೊ ನನಗೆ ಮಂಗಳವಾರ ಬರೋಕ್ಕೆ ಹೇಳಿದ್ದಾರೆ. ಸೊ ಮಂಗಳವಾರ ಹೋಗಿ ನೋಡ್ತೀನಿ ಏನು ಎತ್ತ ಅಂತ ಅನ್ನೋದನ್ನು.
ಸೊ ಸ್ನೇಹಿತರೆ, ನಾನಿವಾಗ ಇಲ್ಲಿ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನಿಗೆ ಬಂದಿದ್ದೆ. ಸೊ ಇಲ್ಲಿ ಪೊಲೀಸವ್ರು ಏನಂತಂತಂದರೆ 1930ಗೆ ಕಾಲ್ ಮಾಡಬೇಕು. ಸೊ 1930ಗೆ ಕಾಲ್ ಮಾಡಿ ನಾನು ರಿಪೋರ್ಟ್ ಮಾಡಬೇಕು. ಯಾಕೆಂದರೆ ಇದು ಸೈಬರ್ ಕ್ರೈಮ್ ಆಗಿರೋದ್ರಿಂದ ಇಲ್ಲಿ ಇಂಟಿಮೇಷನ್ ನಾನು ಸ್ಟಾರ್ಟಿಂಗಲ್ಲಿ ಮಾಡೋದ್ರಿಂದ ವರ್ಕೌಟ್ ಆಗಲ್ಲಂತೆ. ಸೊ ಪ್ರೊಸೀಜರ್ ಪ್ರಕಾರನೇ ಬರಬೇಕು. 1930ಗೆ ಕಾಲ್ ಮಾಡಿ ಅಲ್ಲಿ ತಿಳಿಸಿದ್ರೆ ಅವರು ಆ ಇಶ್ಯೂಸ್ನ ತಗೊಂಡು ಈ ಸ್ಟೇಷನಿಗೆ ಕಳಿಸ್ತಾರೆ. ಸೊ ಮಂಗಳವಾರ ಬೆಳಗ್ಗೆ ಬರೋಕ್ಕೆ ಹೇಳಿದ್ರೆ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸ್ನೇಹಿತರೆ, ನನಗೆ ಹೆಲ್ಪ್ ಮಾಡಿದಂಥ ಆ ಒಂದು ನಯರ ಫ್ಯೂಯಲ್ ಸ್ಟೇಷನ್ ಕಡೆಗೆ ನಾನು ಹೊರಟಿದ್ದೀನಿ. ಯಾಕೆಂತಂದರೆ ಅವರು ಮಾಡಿರೋಂಥ ಒಂದು ಹೆಲ್ಪಿಂದ ನನಗೆ ಆ ಕಳ್ಳ ಯಾರು ಅಂತ ಗೊತ್ತಾಗೋದಕ್ಕೆ ಸಾಧ್ಯವಾಯಿತು. ಸೊ ಹಾಗೂ ಆ ವ್ಯಕ್ತಿನ ನಾನು ನೆಕ್ಸ್ಟು ವಿಡಿಯೋದಲ್ಲಿ ಏನು ಮಾಡಿದೆ, ಅವ್ರನ್ನ ಹೆಂಗೆ ಕರೆಸ್ದೆ ಅಂತ ಅನ್ನೋದನ್ನೆಲ್ಲ ನಿಮಗೆ ಡೀಟೇಲಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಯಾವುದಕ್ಕೂ ಇವರಿಗೆ ಒಂದು ಸತಿ ಹೋಗ್ಬಿಟ್ಟು thanks ಹೇಳಬೇಕು ಅಂತ ನನ್ನ ಉದ್ದೇಶ. ಬನ್ನಿ. ಸೊ ಸ್ನೇಹಿತರೆ, ಇಲ್ಲಿದೆ ನೋಡಿ, ಇದೇ ಆ ಒಂದು ನಯಾರ ಫ್ಯೂಯಲ್ ಸ್ಟೇಷನ್ನು. ಸೊ ಬನ್ನಿ, ಹೋಗಿ ಓನರ್ ಹತ್ರ ಮಾತಾಡ್ಬಿಟ್ಟು CCTV footage ತೊಗೊಂಬಂದ್ಬಿಡೋಣ. ಸೊ ಸ್ನೇಹಿತರೆ, ನೀವು ಏನಾಗಿ ನೋಡ್ತಾ ಇದ್ದೀರಲ್ಲ ನಯಾರ ಫ್ಯೂಯಲ್ ಸ್ಟೇಷನು. ಸೊ ಅವರು ಇಲ್ಲಿ ಬಂದು ಕಾರ್ನ ನಿಲ್ಲಿಸಿ ಫ್ಯೂಯಲ್ ಹಾಕ್ಸ್ಕೊಂಡು ಹೋಗಿರೋದು. ಬಟ್ ಇನ್ನೊಂದೇನಂತಂದರೆ, ನಾನು ಇವರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು ನಯಾರ ಫ್ಯೂಯಲ್ ಸ್ಟೇಷನ್ ಅವ್ರಿಗೆ. ಏನಕ್ಕೆ ಅಂತ ಕೇಳಿದ್ರೆ, ಈ ಒಂದು ಇನ್ಸಿಡೆಂಟ್ ಆಗಿದ ತಕ್ಷಣ ನಾನು ಇವ್ರಿಗೆ ಮೆಸೇಜ್ ಮಾಡಿದೆ, ಸರ್ ಈ ಥರ ಹಿಂಗೆ ಹಿಂಗೆ ಆಗಿದೆ ಅಂದಿದ ತಕ್ಷಣ ಅವರಿಗೆ ಸ್ಕ್ರೀನ್ಶಾಟ್ ಕಳಿಸಿ ಕೇವಲ ಒಂದು 10-20 ನಿಮಿಷದಲ್ಲಿ ಅವರು ಕಂಪ್ಲೀಟ್ CCTV ಫುಟೇಜ್ನ ನನಗೆ ಕಳಿಸಿದ್ರು. ಸೊ ಮ್ಯಾಟ್ರ್ ಏನಂತಂದರೆ, ಇವಾಗ ಇವತ್ತು ಆಲ್ಮೋಸ್ಟ್ ಆಲ್ 10 ದಿನ ಆದ್ರೂ ಕಂಟಿನ್ಯೂಸ್ ಆಗಿರೋ ಕಾರ್ಡ್ನ ಸ್ವೈಪ್ ಮಾಡ್ಕೊತಾನೆ ಬರ್ತಾ ಇದ್ದಾರೆ. ಬಟ್ ಇವಾಗ ಏನಾಗಿದೆ ಅಂತಂದರೆ, ಇವಾಗಲೂ ಆ ಫುಟೇಜ್ನು ಕೂಡ ತೊಗೊಂಡೋಗಿ ನಾನು ಇವಾಗ ರಿಪೋರ್ಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಮಂಡೇನು ಸ್ವೈಪ್ ಮಾಡಿದ್ದಾರೆ 2 ಸತಿ, ಮತ್ತು ನಿನ್ನೆ ಕೂಡ ಸ್ವೈಪ್ ಮಾಡಿದ್ದಾರೆ ಒಂದು ಸತಿ. ಸೊ ಕಂಟಿನ್ಯೂಸ್ ಆಗಿ ಸ್ವೈಪ್ ಮಾಡ್ತಿರೋದ್ರಿಂದ ಒಂದು ಏನಂತಂದರೆ, ಇವ್ರು ಇಲ್ಲೇ ಎಲ್ಲ ಸುತ್ತಮುತ್ತ ಇರೋರು ಅಂತ ಗೊತ್ತಾಗುತ್ತೆ.
ಮೂಲತಃ ಹಾಸನ್ನು ಡೇಟಾ ತೆಗೆದು ನೋಡಿದಾಗ, ಬಟ್ ಇಲ್ಲೇ ಎಲ್ಲ ವಾಸಿಸ್ತಿದ್ದಾರೆ. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. But really big hats off to Nayara fuel station. Thank you so much.
ಸ್ಟೇಷನಿಗೆ ಹೋಗಿದ್ದೆ, ನೋಡಿದ್ರಲ್ಲ ಏನೇನಾಯಿತು ಅಂತ. ಸೊ ನಾನಿವಾಗ 1903ಗೆ ಕಾಲ್ ಮಾಡ್ತೀನಿ. ಸೊ ಅವರಿಗೆ ಕಂಪ್ಲೀಟ್ ಡೀಟೇಲ್ಸ್ ಏನು ಅಂತ ಅಂದ್ಬಿಟ್ಟು ನಾನು ಇನ್ಫಾರ್ಮ್ ಮಾಡ್ತೀನಿ.
ಸೊ ಇವಾಗ 1930ಗೆ ಕಾಲ್ ಮಾಡ್ತಾ ಇದ್ದೀನಿ, ರಿಪೋರ್ಟ್ ಮಾಡೋಣ ಇನ್ಸಿಡೆಂಟ್ ಅಂತ.
Crime helpline number. Welcome to cyber crime helpline number 1930.
ಅನ್ನು ಒತ್ತಿರಿ.
ಕನ್ನಡ.
ಸೈಬರ್ ವಂಚನೆಗೆ ಒಳಗಾಗಿ ಹಣವನ್ನು ಕಳೆದುಕೊಂಡಿದ್ದರೆ ದಯವಿಟ್ಟು 1ನ್ನು ಒತ್ತಿರಿ. ಹಣಕಾಸೇತರ ಸೈಬರ್ ಅಪರಾಧಕ್ಕಾಗಿ ದಯವಿಟ್ಟು 2ನ್ನು ಒತ್ತಿರಿ. ನಿಮ್ಮ ದೂರಿನ ಸ್ಥಿತಿಯನ್ನು ತಿಳಿದುಕೊಳ್ಳಲು ದಯವಿಟ್ಟು 3ನ್ನು ಒತ್ತಿರಿ.
ಹಲೋ.
ನಮಸ್ತೆ, ಹೇಳಿ.
ಸರ್, ಇದು ನಂದು ಕಾರ್ಡು ಕಳೆದೋಗಿತ್ತು ಸರ್, ಕ್ರೆಡಿಟ್ ಕಾರ್ಡು.
ಓಕೆ.
But ಅದು ಯಾರೋ ಒಬ್ಬರು ಈ ಪೆಟ್ರೋಲ್ ಬಂಕಲ್ಲಿ ಸ್ವೈಪ್ ಮಾಡಿದ್ದಾರೆ.
ಓಕೆ.
ಸೊ ಅದರದ್ದು ಏನಾಗಿದೆ ಅಂತಂದರೆ, ನಾನು ಪೆಟ್ರೋಲ್ ಬಂಕಿಗೆ ಹೋಗಿದ್ದೆ, ಅದು ಇಲ್ಲೇ MS ಪಾಳ್ಯ ಬೆಂಗಳೂರಲ್ಲೇ ತೋರಿಸ್ತಾ ಇತ್ತು.
ಹಾಂ.
ಸೊ ಅವರು ಅವ್ರ ಹತ್ರ ಹೋಗಿ ಫುಟೇಜ್ ಕೇಳಿದೆ, ಅವರು ಫುಟೇಜ್ ಎಲ್ಲ ಕೊಟ್ಟಿದ್ದಾರೆ ನಮಗೆ. ಸೊ ಅವ್ರದ್ದು ಗಾಡಿ ನಂಬರು ಮತ್ತು ಗಾಡಿ ಹಿಂದ್ಗಡೆ ಅವ್ರದ್ದು ಮೊಬೈಲ್ ನಂಬರೆಲ್ಲ ಬರ್ದಿತ್ತು ಸರ್.
ಹಾಂ.
ಸೊ ಡೀಟೇಲ್ಸ್ ಸಿಕ್ಕಿದೆ, ನಾನು ಅದನ್ನು ನಿಮಗೆ ಹೇಗೆ ಕಳಿಸೋದು?
ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿ ಸರ್.
ನಿಯರೆಸ್ಟ್ ಪೊಲೀಸ್ ಸ್ಟೇಷನಿಗೆ ವಿಸಿಟ್ ಮಾಡಿದ್ದಕ್ಕೆ ಅವರಂದ್ರು ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿದ್ದೆ ಸರ್. ಅವ್ರು ಹೇಳಿದ್ರು 1930ಗೆ ನೀವು ಅಪ್ಡೇಟ್ ಮಾಡಿ, ಅವ್ರ ಮುಖಾಂತರ ನಮಗೆ ಅಲ್ಲೊಂದು ಕಂಪ್ಲೇಂಟ್ ಬರುತ್ತೆ ಅಂತ.
ಫೈನಾನ್ಷಿಯಲ್ ಇದು ಟ್ರಾನ್ಸಾಕ್ಷನ್ ಐಡಿ ನಿಮ್ಮದು ಅಮೌಂಟ್ ಕಟ್ಟಾಗಿರೋದು?
ಹಾಂ, ಇದೆ ಸರ್, ಇದೆ ಸರ್.
ಇದೇನಾ ನಿಮ್ಮ ವಾಟ್ಸಪ್ ನಂಬರು?
ಹಾಂ, ಹೌದು ಸರ್, ಇದೆ ನನ್ನ ವಾಟ್ಸಪ್ ನಂಬರು.
ವಾಟ್ಸಪ್ಪಲ್ಲಿ ಕಂಪ್ಲೇಂಟ್ ಹಾಕೋಕೆ ಏನೇ ಡೀಟೇಲ್ಸ್ ಅಂತ ಕಳ್ಸ್ಕೊಟ್ಟಿದ್ದೀನಿ ಸರ್. ಆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಕಳಿಸಿ.
Okay sir, sure sir. Details ಎಲ್ಲ ಅದರಲ್ಲೇ ಹಾಕೋದು ಸರ್?
ಹಾಂ, ಅದರಲ್ಲಿ ಫಿಲ್ ಮಾಡಿ ಕಳಿಸಿ ಏನು ಬೇಕು ಅಂತ.
ಖಂಡಿತ ಖಂಡಿತ ಸರ್, ಶೋರ್.
ಅಲ್ಲಿ ಅಕೌಂಟ್ ನಂಬರ್ ಅಂತಿದೆ, ಅಲ್ಲಿ ಕ್ರೆಡಿಟ್ ಕಾರ್ಡ್ ನಂಬರ್ ಹಾಕಿ ಮತ್ತೆ ಅಮೌಂಟ್ ಕಟ್ಟಾಗಿರೋದು ಸ್ಕ್ರೀನ್ ಶಾಟ್ಸ್ ಮತ್ತೆ ಅದು ಟ್ರಾನ್ಸಾಕ್ಷನ್ ಐಡಿ ಮೆನ್ಷನ್ ಮಾಡಿ ಕಳಿಸಿ.
ಖಂಡಿತ ಸರ್, ಖಂಡಿತ ಸರ್, ಇವಾಗಲೇ ಕಳಿಸ್ತೀನಿ sir.
Okay sir.
Okay sir, thank you sir. Hello. So ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನನಗೆ ವಾಟ್ಸಪ್ಪಲ್ಲಿ ಅವರು ಕಳಿಸ್ತಿದ್ದೀನಿ ಅಂತ ಹೇಳಿದ್ದಾರೆ. ನೋಡೋಣ ವಾಟ್ಸಪ್ಪಲ್ಲಿ ಬಂದಿದೆ ಅಂತ. ಸೊ ಇವಾಗ ನೀವು ಇಲ್ಲಿ ನೋಡ್ಬೋದು, ಈ ಒಂದು ನಂಬರಿಂದ ನನಗೆ ಡೀಟೇಲ್ಸ್ ಕಳಿಸಿದ್ದಾರೆ. 1930 ಅಂತ ಹಾಕಿ documents needed to register the complaint. ನನ್ನ ಫುಲ್ ಹೆಸರು, mobile number, date of birth, age, ಅಪ್ಪ ಅಮ್ಮನ ಹೆಸರು, present residence address with pin code, ಆಮೇಲೆ education qualification, profession, job role, Aadhaar card number, ಆಮೇಲೆ email ID, resident police station limits, your bank account name and number, reason for making payment, payment screenshot. So ಇದಿಷ್ಟನ್ನು ನಾನು ಇವಾಗ ಕಳಿಸ್ಬೇಕು ಸ್ನೇಹಿತರೆ. ನೋಡೋಣ, ಕಳಿಸ್ತೀನಿ ಫುಲ್ ಡೀಟೇಲ್ಸು, ಆಮೇಲೆ ಇವ್ರ ಕಡೆಯಿಂದ ಏನು ರಿಪ್ಲೈ ಬರುತ್ತೆ ಅನ್ನೋದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ಸ್ನೇಹಿತರೆ, ನನಗೆ ಇವಾಗ ಸೈಬರ್ ಕ್ರೈಮಿಂದ ಕಾಲ್ ಬಂತು 11:06ಕ್ಕೆ. ಇವ್ರು ನನಗೆ ಇವಾಗ PDF create ಮಾಡಿ ಕೊಡ್ತಾರಂತ ಹೇಳಿದ್ದಾರೆ. ಏನೋ ಒಂದು ಮೆಸೇಜ್ ಬಂತು. So yes,
ಕಂಪ್ಲೇಂಟ್ ನಂಬರ್ ಕೂಡ ಅವನು ಬಂದಿದೆ. ಸೊ ಆಸಮ್. ಇದನ್ನೇ ತೊಗೊಂಡೋಗಿ ಇವಾಗ ನಾನು ಸ್ಟೇಷನಿಗೆ ತೊಗೊಂಡೋಗಿ ಕೊಡ್ತೀನಿ. ನೋಡೋಣ ಮುಂದೆ ಏನಾಗತ್ತೆ ಪ್ರೊಸೀಜರು. ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ ಸ್ನೇಹಿತರೆ, ನೋಡೋಣ ಏನಾಗತ್ತೆ ಅಂತ.
PDF ಕಳಿಸಿ ನೋಡಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಓಕೆ ಓಕೆ ಸರ್, ಅದೇ ಇವಾಗ ಜಸ್ಟ್ ಒಂದು ಮೆಸೇಜ್ ಬಂತು sir.
ಹಾಂ, ಅಲ್ಲಿ ತಗೊಂಡೋಗಿ ಸ್ಟೇಷನಲ್ಲಿ ರಿಪೋರ್ಟ್ ಮಾಡಿ, ನಿಮ್ಮ near police station.
Sure sir, thank you, thank you so much sir.
Okay sir, ಆಯಿತು, okay, thank you.
Thank you, thank you. Finally ನಮ್ಮ PDF ರೆಡಿಯಾಗಿದೆ. ಸೊ ಇದನ್ನು ನಾನು ತೊಗೊಂಡೋಗಿ ಇವಾಗ ಸ್ಟೇಷನಿಗೆ ತೊಗೊಂಡೋಗಿ ಕೊಟ್ಟು ಅಲ್ಲಿ ಏನಾಗುತ್ತೆ ಅಂತ ನೋಡಬೇಕು. ಬನ್ನಿ ಹೋಗೋಣ ಸ್ಟೇಷನಿಗೆ. ಸೊ ಅದೇ PDFನ ನಾನು ಇವಾಗ ತೊಗೊಂಡು ಪೊಲೀಸ್ ಸ್ಟೇಷನಿಗೆ ಹೋಗಿ ಕೊಟ್ಟು ಸಬ್ಮಿಟ್ ಮಾಡಿ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಏನು ಮಾಡ್ತಾ ಇರೋದು ಲಾಟಿಯಲ್ಲಿ? ಹಾಂ. ಸೊ ಸ್ನೇಹಿತರೆ, ಇದು ಇವಾಗ ಜಸ್ಟು ಪೊಲೀಸ್ ಸ್ಟೇಷನಿಂದ ಆಚೆ ಕಡೆಗೆ ಬಂದಿದ್ದೀನಿ, ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ನು. ಸೊ ಕಂಪ್ಲೇಂಟ್ ಎಲ್ಲ ಆಗಿದೆ. 1930ಗೆ ಫೋನ್ ಮಾಡಿದ ತಕ್ಷಣ ಅವರು ನನಗೊಂದು PDF ಕಳಿಸಿದ್ರು. ಆ PDFನ ಪ್ರಿಂಟೌಟ್ ತೊಗೊಂಡು ಸ್ಟೇಷನಿಗೆ ಬಂದೆ, ಇಲ್ಲಿ ಸಬ್ಮಿಟ್ ಮಾಡಿದೆ. ಸೊ ಅವ್ರ ಕಡೆಯಿಂದ ಏನಿದೆ ಪ್ರೊಸೀಜರು ಅವರು ಮುಂದುವರಿಸ್ತಾರೆ, ನೋಡೋಣ ಏನಾಗುತ್ತೆ ಅಂತ.
ಸೊ ಇಲ್ಲಿಂದ ಪಾರ್ಟ್ 2 ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲೇ ಇಮಿಡಿಯೇಟಾಗಿ ಹಾಕ್ತೀನಿ ಪಾರ್ಟ್ 2 ವಿಡಿಯೋನು ನೋಡ್ಕೊಂಬನ್ನಿ. ಅದಾದ ನಂತರ ಪಾರ್ಟ್ 3, ಪಾರ್ಟ್ 3ಗೆ the end. ಸಿಕ್ಕಾಪಟ್ಟೆ ಸ್ಕ್ಯಾಮು ಸ್ನೇಹಿತರೆ. ಒಂದು ಹೇಳ್ತೀನಿ ಕೇಳಿ, ದಯವಿಟ್ಟು ನಿಮ್ಮ ಹತ್ರ ಯಾವುದೇ ಕ್ರೆಡಿಟ್ ಕಾರ್ಡ್ ಇತ್ತು ಅಂತಂದರೆ ಅದರಲ್ಲಿ ಟ್ಯಾಪ್ ಆಪ್ಷನ್ನ ಯಾವುದೇ ಕಾರಣಕ್ಕೂ ಆನ್ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ನಾನು ನನ್ನ ಕಾರ್ಡ್ ಕಳೆದೋಗಿದೆ ಅಂತ ನನಗೆ ಗೊತ್ತಿದ್ದಿಲ್ಲ. ನಾನು ಅನ್ಕೊಂಡಿರೋದು ಏನಂದರೆ ನಮ್ಮ ಮನೇಲಿ ಎಲ್ಲೋ ಇಟ್ಟಿರ್ತೀನಿ, ಸೊ ನೋಡೋಣ ಆಮೇಲೆ ಹುಡ್ಕಿದ್ರೆ ಆಯಿತು ಅಂತ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ಬಟ್ ಯಾವಾಗ ಮೆಸೇಜ್ ಬಂತು ನನ್ನ ಮೊಬೈಲಿಗೆ, ಆವಾಗ ನನಗೆ ಗೊತ್ತಾಯಿತು ಕಾರ್ಡ್ ಕಳೆದೋಗಿದೆ ಅಂತ ಅಂದ್ಬಿಟ್ಟು. ಸೊ ಸಿಂಪಲ್ ಸ್ನೇಹಿತರೆ, ನಿಮ್ಮ ಹತ್ರ ಏನಾರ ಈ ಥರ ರೆಗ್ಯುಲರ್ ಎವ್ರಿ ಡೇ ನೀವು ಕಾರ್ಡ್ ಯೂಸ್ ಮಾಡ್ತೀನಿ ಅಂತಂದರೆ ದಯವಿಟ್ಟು ನೀವು ನಿಮ್ಮ ಕಾರ್ಡ್ನ ಆದಷ್ಟು ಸೇಫಾಗಿ ನೋಡ್ಕೊಳ್ಳಿ. ಎವ್ರಿ ಡೇ ನೈಟ್ ಮನೆಗೆ ಬಂದಿದ ತಕ್ಷಣ ಚೆಕ್ ಮಾಡ್ಕೊಳ್ಳಿ ಕಾರ್ಡ್ ಇದೆಯೋ ಇಲ್ವೋ ಅಂತ. ಯಾಕಂದರೆ ನನಗೇನಾರ ಗೊತ್ತಿತ್ತು ಕಾರ್ಡ್ 100% ಕಳೆದೋಗಿದೆ ಅಂತಂದಿದ್ರೆ ನಾನು ಯಾವತ್ತಿದ್ರೂ ಅದನ್ನು ಬ್ಲಾಕ್ ಮಾಡ್ತಿದ್ದೆ. ಸೊ ಇಲ್ಲಿ ಆಗಿರೋದು ಇನ್ಸಿಡೆಂಟ್ ಇಷ್ಟೇ, ನನಗೆ ನನ್ನ ಕಾರ್ಡ್ ಕಳೆದೋಗಿದೆ ಅಂತ ಫಸ್ಟ್ ಆಫ್ ಆಲ್ ಗೊತ್ತಿದ್ದಿಲ್ಲ. ಗೊತ್ತಾಗಿದ್ದು ಯಾವಾಗ ಅಂತಂದರೆ ಈ ಒಂದು ಮೆಸೇಜ್ ಯಾವಾಗ ಬಂತಲ್ಲ ಆವಾಗ ಗೊತ್ತಾಯ್ತು ನನಗೆ. So okay, let see the part 2. Part 2 video ನೋಡ್ಕೊಂಬರೋಣ, ಮಜಾ ಇದೆ, ತುಂಬಾ ಮಜಾ ಇದೆ, <laughs> ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ನೀವೇನಾರ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೂ ಬೆಲ್ ಐಕನ್ನ ಹೊಡೆದು ಬಿಸಾಕ್ರಿ. ಆಮೇಲೆ ಇನ್ನೇನು ಮಾಡ್ಬೇಕಮ್ಮ, ಆದಷ್ಟು ವಿಡಿಯೋನ ಶೇರ್ ಮಾಡಿ.